ಓಕೆ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ D K team Kannada YouTube channel ಮತ್ತು ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಚಾನಲ್ ದುರ್ಗಪ್ಪ ಮಾತಾಡ್ತಾ ಇರೋದು ಚಿತ್ರದುರ್ಗದಿಂದ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ವಿಶೇಷತೆ ಏನಂತಂದ್ರೆ ನೋಡಿ, ಇವತ್ತು ಶ್ರೀ ಶಿವಶರಣ ಮಾದಾರ ಚೆನ್ನಯ್ಯ ಗುರುಪೀಠ ಚಿತ್ರದುರ್ಗದಲ್ಲಿ ನಾವಿದ್ದೇವೆ. ವಿಶೇಷತೆ ನಿಮಗೆ ಮುಂದೆ ಹೇಳ್ತಾ ಇರ್ತೀನಿ, ಹಾಗೆಯೇ ಬನ್ನಿ ನೋಡೋಣ. ಇಲ್ಲಿ ನೋಡಿ, ನಮ್ಮ ಮಾದಾರ ಚೆನ್ನಯ್ಯನ ಒಂದು ಫೋಟೋ ಕಾಣ್ಬೋದು ನೀವು. ಇವರು ಸುಮಾರು ಹತ್ತನೇ ಶತಮಾನದಲ್ಲಿ ಹುಟ್ಟಿದವರು, ಅಂದ್ರೆ ಬಸವಣ್ಣಕ್ಕಿಂತ ಮುಂಚೆ ಹುಟ್ಟಿದವರು. ಹಂಗಾಗಿ ಇವ್ರದ್ದು ಇತಿಹಾಸ ಕೂಡ ನಾನು ಮುಂದೆ ನಿಮ್ಗೆ ಹೇಳ್ತೀನಿ, ಹಂಗೆ ಕಾಣ್ಬೋದು. ಹಾಗೆ ಬನ್ನಿ ಒಳಗಡೆ ಹೋಗೋಣ. ಇನ್ನೂ ತುಂಬಾ ವಿಶೇಷ ಒಳಗಡೆ ಇದಾವೆ ಇವತ್ತು, ಬನ್ನಿ ಹಾಗೆ ತೋರಿಸ್ತೀನಿ. ಹಾ ಸ್ನೇಹಿತರೆ, ಇಲ್ಲಿ ಸಿದ್ಧತೆ ನಡೀತಿದೆಯಲ್ಲ, ಇದೇನ್ ಗೊತ್ತಾ? ನಮ್ಮ ಕುಲ ದೇವತೆ ಮಾತಂಗಿ ಅಮ್ಮರ ಒಂದು ದೇವಸ್ಥಾನ, ಒಂದು ಮಂದಿರ ನಿರ್ಮಾಣ ಆಗ್ತಾ ಇದೆ ಇವತ್ತು. ನೋಡಿ, ಮಾದಾರ ಚೆನ್ನಯ್ಯ ಗುರುಪೀಠದಲ್ಲಿ ಒಂದು ಅಂಗಳದಲ್ಲಿ ಒಂದು ಮಾತಂಗಿಯ ಒಂದು ದೇವಸ್ಥಾನ ನಿರ್ಮಾಣ ಆಗ್ತಾ ಇದೆ. ಇದೇ ತಿಂಗಳು ಜನವರಿ ಇಪ್ಪತ್ತನೇ ತಾರೀಕು ಭೂಮಿ ಪೂಜೆ ಆಗ್ತಾ ಇದೆ. ಇದಕ್ಕೆ ರಾಜ್ಯಾದ್ಯಂತ ಜನ ಬರ್ತಾ ಇದಾರೆ. ಅದಕ್ಕೆ ಯಾವ್ಯಾವ್ದು ಕಾರ್ಯಕ್ರಮಗಳು ಏನೇನ್ ನಡೀತಾ ಇದಾವೆ ಇಲ್ಲಿ ನೋಡೋಣ, ಹಾಗೆ ನೋಡೋಣ. ಇಲ್ಲಿ ಅಭಿವೃದ್ಧಿ, ಇಲ್ಲಿ ಸ್ಟೇಜ್ ಯಾವ ತರ ಆಗ್ತಾ ಇದಾರೆ, ಇಲ್ಲಿ ಏನೇನ್ ಕೆಲಸ ಶುರು ಮಾಡಿದ್ದಾರೆ, ಬನ್ನಿ ಹಾಗೆ ನೋಡೋಣ ಬನ್ನಿ. ಸ್ಟೇಜ್ ಸ್ಟೇಜ್ ಆಗ್ತಾ ಇದ್ದಾರೆ, ಲೈಟ್ ಲೈಟಿಂಗ್ ಮಾಡೋ ಲೈಟಿಂಗ್ ಮಾಡ್ತಾ ಇದ್ದಾರೆ, ಕಾಣ್ಬೋದು ನೋಡಿ. ಶಾಮಿಯಾನ ಕಟ್ತಾ ಶಾಮಿಯಾನ ಕಟ್ತಾ ಇದ್ದಾರೆ. ತುಂಬಾ ಭರದಿಂದ ಸಿದ್ಧತೆ ನಡೀತಿದ್ದಾವೆ. ಮಾತಂಗಿ ದೇವಸ್ಥಾನಕ್ಕೆ ಭೂಮಿ ಪೂಜೆಗೋಸ್ಕರ ಭೂಮಿ ಪೂಜೆಗೋಸ್ಕರ ತುಂಬಾ ಸಿದ್ಧತೆ ನಡೀತಿದ್ದಾವೆ. ಕರ್ನಾಟಕದ ಇದ್ದಂತ ಎಲ್ಲಾ ಮಾದಿಗರು ಬರ್ಲೇಬೇಕು ಈ ಕಾರ್ಯಕ್ರಮ ನೋಡೋದಕ್ಕೆ, ಬರ್ಲೇಬೇಕು ನೀವು, ಯಾಕಂದ್ರೆ ಅಪರೂಪದ ಕಾರ್ಯಕ್ರಮ ಇದು. ಬನ್ನಿ ಬನ್ನಿ ಹಾಗೆ ನೋಡೋಣ ಬನ್ನಿ. ನಮ್ದು ನಮ್ದು YouTube channel D K team Kannada ಅಂತ ಯೂಟ್ಯೂಬ್ ಚಾನಲ್ ಇದೆ, ನೋಡಿ ಆನಂದಿಸಿ. ಕಾಣ್ತಾ ಇದೆಯಲ್ಲ ಒಳಗಡೆ ಒಳ ಹನ್ನೆರಡನೇ ಶತಮಾನದಲ್ಲಿ ನಡೀತಕ್ಕಂಥ ಅಸೆಂಬ್ಲಿ ಇದು. ಅಸೆಂಬ್ಲಿ ಅಂದ್ರೆ ಇವತ್ತೇನು ನೀವು ಪಾರ್ಲಿಮೆಂಟ್ ಅಂತ ಕರಿತೀರ, ವಿಧಾನಸೌಧ ಅಂತ ಕರಿತೀರಾ, ಅವಾಗ ಯಾವ ಅಸೆಂಬ್ಲಿ ಇದ್ದಿಲ್ಲ, ಯಾವ ವಿಧಾನಸೌಧ ಇದ್ದಿಲ್ಲ, ಇದೇ ಅಸೆಂಬ್ಲಿ. ನೋಡಿ, ಶೂನ್ಯ ಪೀಠಾಧ್ಯಕ್ಷರು ಅರಮ ಪ್ರಭುಗಳಂತ ಇದ್ರು. ನೀವಲ್ಲಿ ಕಾಣ್ಬೋದು ನೋಡಿ, ಬಸವಣ್ಣರಿದ್ದಾರೆ, ತುಂಬಾ ಜನ ಇಲ್ಲಿ ಈ ಕಡೆ ಹಕ್ಕಮದೇವರಿದ್ದಾರೆ ನೋಡಿ, ಹಕ್ಕಮದೇವರು, ಇವರೆಲ್ಲ ಶರಣರು. ಹಾ ನೋಡಿ ಕಾಣ್ಬೋದು ನೋಡಿ, ಇದು ಒಳ ಆವರಣ. ಆ ಶಿವಶರಣ ಮಾದಾರ ಚೆನ್ನಯ್ಯ ನೋಡ್ಬೋದು. ಬನ್ನಿ ಬನ್ನಿ ಯಾಕೆ ಬನ್ನಿ, ಮಠ ಪೂರ್ತಿ ತೋರಿಸ್ಬಿಡ್ತೀನಿ ಇವತ್ತು ನಿಮಗೆ. ದಾಸೋಹ ಪದವಿ ತುಂಬಾ ಜನ ಇದ್ದಾರೆ. ಬನ್ನಿ, ಹಾ ಹಂಗೆ ಬನ್ನಿ, ಹಿಂಗೆ ಒಳಗಡೆ ಬನ್ನಿ, ಒಂದು ಒಂದು ವಿಶೇಷ ತೋರಿಸ್ತೀನಿ ನಿಮಗೆ. ಕಾಣ್ತಿದೆ ನೋಡಿ, ಶ್ರೀ ಮಾದಾರ ಚೆನ್ನಯ್ಯ ಸೇವಾ ಸಮಿತಿ ಕರ್ನಾಟಕ ಜಿಲ್ಲಾ ಕಾರ್ಯಕಾರಿ ಸಮಿತಿ ಇದು ಶುರುವಾಗಿದೆ. ಈ ವಿಚಾರ ಮುಂದೆ ಹೇಳ್ತೀನಿ, ಬನ್ನಿ ಹಾಗೆ ತೋರಿಸ್ಬಿಡೋಣ ತೋರಿಸ್ಬಿಡೋಣ.
ಇದು ಮನೆ
ಕುಟೀರ.
ಹ, ಕುಟೀರ. ಇದು ನಮ್ಮ ಗುರುಗಳು ಉಳಿಯಲು ಒಂದು ಕುಟೀರ ನೋಡಿ. ಇದು ಪದ್ಮ ಭೂಷಣ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿ ಅವರು ನಮ್ಮ ಗುರುಗಳಿಗೆ ಕಟ್ಟಿಸಿಕೊಟ್ಟಂತ ಒಂದು ಕುಟೀರ ಇದು. ನೀವು ಕಾಣ್ಬೋದು, ಬನ್ನಿ. ತಮ್ಮ ಗುರುಗಳಿಗೆ ಯಾರೆಲ್ಲ ಸಹಾಯ ಮಾಡಿದಾರೆ ಅಂತ ಅವ್ರು ಮರೆತಿಲ್ಲ, ನಮ್ಮ ಗುರುಗಳು ಆ ಥರ ಹಾಕಿದ್ದಾರೆ ನೋಡಿ. ನೋಡಿ ಇಲ್ಲಿ ಕಾಣ್ಬೋದು, ಪದ್ಮಭೂಷಣ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮಿಗಳು ನಿರ್ಮಿಸಿಕೊಟ್ಟಿರುವ ಒಂದು ಶ್ರೀಗಳ ಕುಟೀರ ಕಾಣ್ಬೋದು ನೀವು. ಮಾದಿರ ಚೆನ್ನಯ್ಯ ಗುರುಪೀಠ, ಆದಿಚುಂಚನಗಿರಿ ಮಹಾಸಂಸ್ಥಾನದ ಒಂದು ಕಾಣಿಕೆ ಇದು ಕಾಣ್ಬೋದು. ಹಾಗೆ ಬನ್ನಿ. ಆ ನೋಡಿ ಅಲ್ಲಿ ಹೊರಗಡೆ ಸಿದ್ಧತೆ ನಡೀತಿದೆಯಲ್ಲ, ಅದಕ್ಕೆಲ್ಲಕ್ಕೂ ಮಹಾತಾಯಿ ನಮ್ಮಮ್ಮ ಮಾತಂಗಿ. ಈ ಮುಂದೆ ಒಂದು ದೇವಸ್ಥಾನ ಭೂಮಿ ಪೂಜೆ ನಾಳೆ ಇಪ್ಪತ್ತನೇ ತಾರೀಕು ಜನವರಿ ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ನಡೀತಾ ಇದೆ. ಕರ್ನಾಟಕದ ಎಲ್ಲ ಮಾದಿಗರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಲೇಬೇಕು, ನೀವು ಈ ಕಾರ್ಯಕ್ರಮ ನೋಡಲೇಬೇಕು ನೀವು. ಹಂಗಾಗಿ ಇದು ನಮ್ಮ ಗುರುಗಳು ಪೀಠ ಕಾಣ್ಬೋದು. ಇದು ನಮ್ಮ ಗುರುಗಳದ್ದು ಪೀಠ ಇದು. ಮುಂಚೆ ಎಲ್ಲ ಯಾವ್ಯಾವ್ದು ಪೀಠಗಳಿಗೂ ಕೈ ಮುಗಿತಿದ್ವಿ, ನಮ್ಮ ಗುರುಗಳ ಪೀಠಕ್ಕೆ ನಾವೇ ಕೈ ಮುಗಿತಿದ್ವಿ. ಅದನ್ನೆಲ್ಲ ನಮ್ಗೆ ಹೆಮ್ಮೆ ಅಂತಂತಂದ್ರೆ. ಹಂಗಾಗಿ ಕಾಣ್ಬೋದು ನೀವು, ಬಾಲಗಂಗಾಧರನಾಥ ಸ್ವಾಮೀಜಿ ಫೋಟೋ ಇದೆ, ಬಸವಣ್ಣವ್ರ ಫೋಟೋ ಇದೆ, ಆಮೇಲೆ ಮಲ್ಲಿಕಾರ್ಜುನ ಸ್ವಾಮಿಗಳ ಫೋಟೋ ಇದೆ, ಮುರುಗೇಶ ಸ್ವಾಮಿಯವರು. ಇದು ಶೂನ್ಯ ಪೀಠ, ಮುರುಗೇಶ ಮಠದಿಂದ ಇವೆಲ್ಲ ಮಠಗಳು ಶುರುವಾಗಿದ್ದು. ಹಂಗಾಗಿ ತುಂಬಾ ಚೆನ್ನಾಗಿದೆ, ಬನ್ನಿ ನೋಡೋಣ. ಓಕೆ, ದಯವಿಟ್ಟು ಬರ್ತೀರಲ್ವಾ? ಓಕೆ, ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇದೇ ತಿಂಗಳು ಇಪ್ಪತ್ತನೇ ತಾರೀಕು, ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ, ದಯವಿಟ್ಟು ಎಲ್ಲರೂ ಕೂಡ ಭಾಗವಹಿಸಿ ಮಾದಿಗರ ಒಂದು ಮಾತಂಗಿ ದೇವಸ್ಥಾನಕ್ಕೆ ಭೂಮಿ ಪೂಜೆಗೆ ಎಲ್ಲರೂ ಪಾತ್ರರಾಗೋಣ ಅಂತ ಹೇಳ್ತಾ ನನ್ನ ವಿಡಿಯೋ ಮುಗಿಸ್ತಿದ್ದೀನಿ. ನಮಸ್ಕಾರ.